Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number six three six one zero six seven nine three six.
Hi hello friends, ನಮಸ್ತೆ. ನಾನು ನಿಮ್ಮ ಸುನಿಲ್ ಮಾತಾಡ್ತಾ ಇದ್ದೀನಿ Unique Tech for Blind YouTube channel ಮೂಲಕ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಮಾಹಿತಿನ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ TalkBack sixteen. Friends, TalkBack sixteen ಇವಾಗ ಅಪ್ಡೇಟ್ ಆಗಿದೆ. ಯಾರನ್ನ ಟಾಕ್ ಬ್ಯಾಕ್ ಅಪ್ಡೇಟ್ ಮಾಡಿಲ್ಲ ಅಂದರೆ ಆ್ಯಂಡ್ರಾಯ್ಡ್ ಆಕ್ಸೆಸಿಬಿಲಿಟಿ ಸ್ಪೀಚ್ನ ಹೋಗಿ ನಿಮ್ಮ ಪೇ ಪ್ಲೇಸ್ಟೋರಲ್ಲಿ ಅಪ್ಡೇಟ್ ಮಾಡಿ, ಒಂದ್ಸತಿ ಚೆಕ್ ಮಾಡಿ. ಆಲ್ಮೋಸ್ಟು ಎಲ್ಲರಿಗೂ ಅಪ್ಡೇಟ್ ಬಂದಿದೆ, ಟಾಕ್ ಬ್ಯಾಕ್ ಸಿಕ್ಸ್ಟೀನ್ ಅಂತ ಬಂದಿರುತ್ತೆ. ಅದರಲ್ಲಿ ಏನೇನು ಅಪ್ಡೇಟ್ ಮಾಡಿದ್ದಾರೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾರು ಇನ್ನೂ ಅಪ್ಡೇಟ್ ಮಾಡಿಲ್ಲ ಖಂಡಿತವಾಗಿ ಅಪ್ಡೇಟ್ ಮಾಡಿ, ಎಲ್ಲ ಅಪ್ಡೇಟ್ ಸಿಗುತ್ತೆ. ಟಾಕ್ ಬ್ಯಾಕ್ ಸಿಕ್ಸ್ಟೀನಲ್ಲಿ ನಿಮಗೆ ಏನೇನು ಮೇಜರ್ ಚೇಂಜ್ ಆಗಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಬರೋಣ. ಓಕೆ ಫ್ರೆಂಡ್ಸ್, ಇವಾಗ ನಾನು ಟಾಕ್ ಬ್ಯಾಕ್ ಮೆನ್ಯೂನ ಓಪನ್ ಮಾಡ್ತೀನಿ. ಟಾಕ್ ಬ್ಯಾಕ್ ಮೆನ್ಯೂಲಿ ಏನೇನು ಅಪ್ಡೇಟ್ ಆಗಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ.
Talk. Describe. Navigate. Copy. Screens. Hide screen. Voice. Com- talk back. Text dash.
Okay, Talk back ಸೆಟ್ಟಿಂಗ್ನ open ಮಾಡೋಣ.
Talk back. Talk back settings. New features in TalkBack. Welcome to the updated TalkBack.
Okay friends, welcome to the updated TalkBack. ಈ ಟಾಕ್ ಬ್ಯಾಕ್ ಸಿಕ್ಸ್ಟೀನಲ್ಲಿ ತುಂಬ ಚೇಂಜಸ್ ಅಂತ ಏನಾಗಿಲ್ಲ, ಒಂದು ಬಿಗ್ ಅಪ್ಡೇಟ್ ಆಗಿದೆ. ಆ ಬಿಗ್ ಅಪ್ಡೇಟ್ ಏನಂತ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ next welcome welcome to the TalkBack ಅಂತ ಇದೆ. ಇಲ್ಲಿ ಏನಂತ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ.
Page one of six. TalkBack now has new A I features that can provide information about images and describe screens, along with many quality improvements that make it easier to use. You will learn more about these changes in the next few screens. You can review this information later in TalkBack settings greater than new features in TalkBack.
Okay friends, ನಾವು ಇಲ್ಲಿ ಸುಮ್ಮ ಒಂದೊಂದು ಟೈಮಲ್ಲಿ ನಾವು ಸ್ಕ್ರೀನ್ನ ಡಿಸ್ಕ್ರೈಬ್ ಮಾಡಿಸುವ, ಏನಾರ ಏನಾರ ಫೋಟೋ ಇದೆ ಡಿಸ್ಕ್ರೈಬ್ ಮಾಡಿಸೋ, ಇದು ಟಾಕ್ ಬ್ಯಾಕ್ ಟಾಕ್ ಬ್ಯಾಕಲ್ಲಿ ಇದೆಯಲ್ಲ ಡಿಫಾಲ್ಟ್, ಆ ಥರ ಮೂಲಕ ಡಿಸ್ಕ್ರೈಬ್ ಮಾಡಿಸುವ, ಮತ್ತು ಸ್ಕ್ರೀನ್ ಕೂಡ ಡಿಸ್ಕ್ರೈಬ್ ಮಾಡಿಸುವಾಗ ಇದರಲ್ಲಿ ಸ್ವಲ್ಪ ಏನಾರ ಬಗ್ಸ್ ಇತ್ತೇನೋ ಅದನ್ನ ಇನ್ನು ತುಂಬ ಎ ಐ ಮೂಲಕ ತುಂಬ ಕ್ಲಾರಿಟಿಯಾಗಿ ಡಿಸ್ಕ್ರೈಬ್ ಮಾಡೋ ಥರ ಅಪ್ಡೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ಈ ಈ ಇದರಲ್ಲಿ ಈ ಟಾಕ್ ಬ್ಯಾಕ್ ಸಿಕ್ಸ್ಟೀನಲ್ಲಿ ನೆಕ್ಸ್ಟ್ ಏನಿದೆ, Okay next ನೋಡೋಣ.
Next.
ನೆಕ್ಸ್ಟು ಇನ್ನೇನು ಅಪ್ಡೇಟ್ ಆಗಿದೆ ಅಂತ.
Image Q and A.
Okay, image Q and A ಅಂತ ಇದೆ. ಇದೇ ಏನಂತ ನೋಡೋಣ.
Image Q and A.
Page two of six. You can now ask follow dash up questions for image descriptions by selecting the Ask Gemini button. Try getting a detailed image description and asking a follow dash up question using this image colon.
ಹಾಂ ಫ್ರೆಂಡ್ಸ್, ನಾವೇನೇ ಡಿಸ್ಕ್ರೈಬ್ ಮಾಡಿಸಿದಾಗ ಇವಾಗ ಡಿಸ್ಕ್ರೈಬ್ ಮಾಡಿಸ್ ಆದಮೇಲೆ ಇವಾಗ ಆಸ್ಕ್ ಜೆಮಿನೈ ಅಂತ ಸಿಗುತ್ತೆ. ಆಮೇಲೆ ಇನ್ನು ನಾವು ಏನಾರ ಇನ್ನೂ ಡೀಟೇಲಾಗಿ ಬೇಕು ಅಂದಾಗ ಅದು ಆಸ್ಕ್ ಜೆಮಿನೈನ ಯೂಸ್ ಮಾಡಿಕೊಂಡು ಏನು ಡಿಸ್ಕ್ರೈಬ್ ಮಾಡಿಸ್ ಡಿಸ್ಕ್ರೈಬ್ ಮಾಡಿಸ್ತಾ ಇದೀವಲ್ಲ, ಇನ್ನೂ ಕ್ಲಿಯರಾಗೆ ತಿಳ್ಕೊಬೋದು ನಾವು. ಅದೇನಾರು ಫೋಟೋ ಆಗಿರಲಿ, ಎನಿ ಒನ್ ಏನೇ ಆಗಿರಲಿ, ಇವಾಗ ನಾವು ಡಿಸ್ಕ್ರೈಬ್ ಮಾಡಿಸುವಾಗ ಆಸ್ಕ್ ಜೆಮಿನೈ ಅಂತ ನಮಗೆ ಸಿಗುತ್ತೆ. ಒಂದು ಸತಿ ನಾನು ತೋರಿಸ್ತೀನಿ ನೋಡಿ.
TalkBack menu. Describe describe image.
ಇವಾಗ ಇವಾಗ ನಾನು ಡಿಸ್ಕ್ರೈಬ್ ಮಾಡಿಸ್ತೀನಿ. ಇಲ್ಲಿ ಏನಿದೆ, ಓ ಟೆಕ್ಸ್ಟು ಏನಾರು ಇದೆಯಲ್ಲ, ಇದನ್ನೇ ನಾನು ಡಿಸ್ಕ್ರೈಬ್ ಮಾಡಿಸ್ತೀನಿ. ಡಿಸ್ಕ್ರೈಬ್ ಮಾಡಿಸ್ ಆದಮೇಲೆ ಅಲ್ಲಿ ಆಸ್ಕ್ ಜೆಮಿನೈ ಅಂತಲೂ ಸಿಗುತ್ತೆ. ಓಕೆ, ಡಿಸ್ಕ್ರೈಬ್ ಮಾಡಿಸ್ತಾ ಇದ್ದೀನಿ.
Detected colon image.
Okay, ಇಲ್ಲಿ ಡಿಸ್ಕ್ರೈಬ್ ಆಗಿದೆ. ಇಲ್ಲಿ ನಾನು ಡಿಸ್ಕ್ರೈಬ್ ಏನಾಗಿದೆ ಅಂತ ನೋಡೋಣ.
Text in image colon. You can now ask follow dash up questions or image descriptions by selecting the Ask Gemini button. Try getting a detailed image description and asking a follow dash up question using this image colon.
ಹಾಂ ಓಕೆ ಫ್ರೆಂಡ್ಸ್, ಈಗ ಡಿಸ್ಕ್ರೈಬ್ ಆಗಿರೋದನ್ನ ನಮಗೆ ಹೇಳ್ತೈತೆ. ಇನ್ನು ನಮಗೆ ಇನ್ನೂ ಮಾಹಿತಿ ಬೇಕಂದರೆ ಇಲ್ಲಿ ನಾವು ಮುಂದಕ್ಕೆ ರೈಟ್ ಕಡೆ ಸ್ವೈಪ್ ಮಾಡಿದಾಗ Thumbs up, ನಮಗೆ ಇಷ್ಟ ಆಗಿರೋ thumbs up, Thumbs down ಮಾಡ್ಬೋದು.
Thumbs up. Thumbs down.
ಇಲ್ಲಿ ನೆಕ್ಸ್ಟು ಆಸ್ಕ್ ಜೆಮಿನೈ ಅಂತ ಸಿಗುತ್ತೆ. ಮೊದಲು ನಿಮಗೆ ಆಸ್ಕ್ ಜೆಮಿನೈ ಅಂತ ಏನೇ ಡಿಸ್ಕ್ರೈಬ್ ಮಾಡಿದಾಗ ಸಿಗ್ತಾ ಇರಲಿಲ್ಲ. ಈ ಟಾಕ್ ಬ್ಯಾಕ್ ಸಿಕ್ಸ್ಟೀನಲ್ಲಿ ನಮಗೆ ಆಸ್ಕ್ ಜೆಮಿನೈ ಅಂತ ಸಿಗುತ್ತೆ.
Ask Gemini.
ನೋಡಿ ಫ್ರೆಂಡ್ಸ್, ಇಲ್ಲಿ ಆಸ್ಕ್ ಜೆಮಿನೈ ಅಂತ ಇದೆಯಲ್ಲ, ಇದ್ರ ಮೂಲಕ ನಾವು ಇನ್ನೂ ಡಿಸ್ಕ್ರೈಬ್ ಫೋಟೋ ಆಗಿರಲಿ ಏನೇ ಆಗಿರಲಿ ಇನ್ನೂ ಕ್ಲಿಯರಾಗಿ ಮಾಹಿತಿನ ಅದ್ರಲ್ಲಿ ಏನಿದೆ ಅದನ್ನು ನಾವು ತಿಳ್ಕೊಬೋದು. ಇಲ್ಲಿ ಟೆಕ್ಸ್ಟಾಗಿ ನಾವು ಟೈಪ್ ಮಾಡಿಬಿಟ್ಟು ಕೂಡ ಕ್ವಶನ್ ಕೇಳ್ಬೋದು.
Type question.
ನೋಡಿ, ಟೈಪ್ ಕ್ವಶನ್ ಅಂತ ಇದೆ. ಇಲ್ಲಿ ಅದೇನೇ ಫೋಟೋ ಇರಲಿ, ಏನು ನಾವು ಡಿಸ್ಕ್ರೈಬ್ ಮಾಡ್ತಿದ್ವಲ್ಲ ಅದ್ರ ಪರವಾಗಿ ಇಲ್ಲಿ ನಾವು ಏನಾರ ಕ್ವಶನ್ ಹಾಕಿ ನಾವು ಆನ್ಸರ್ನ ಪಡ್ಕೋಬೋದು.
Close. Out of grid pager.
Close ಮಾಡೋಣ. ಇದು ಅರ್ಥ ಆಗಿದೆ ಅಂತ ನಾವು ತಿಳ್ಕೊತೀನಿ. ನೆಕ್ಸ್ಟ್ ಏನು ಅಪ್ಡೇಟ್ ನೋಡೋಣ.
Image Q and A. Test image. Next.
Okay, next ಕೊಡೋಣ.
Describe screen.
Okay friends, describe screen. ಮೊದಲು ನಮಗೆ ಡಿಸ್ಕ್ರೈಬ್ ಸ್ಕ್ರೀನ್ ಇಲ್ಲ, ಓನ್ಲಿ ಡಿಸ್ಕ್ರೈಬ್ ಇಮೇಜ್ ಇತ್ತು. ಇವಾಗ ಡಿಸ್ಕ್ರೈಬ್ ಸ್ಕ್ರೀನ್ ಕೂಡ ಬಂದಿದೆ. ಅದು ಯಾವ ಥರ ಅಂತಲೂ ನಾನು ನಿಮಗೆ ತೋರಿಸ್ತೀನಿ.
Describe screen.
ಇದು ಇಲ್ಲಿ ಅದ್ರ ಬಗ್ಗೆ ಇಲ್ಲಿ ಸ್ವಲ್ಪ ಡೀಟೇಲ್ಸ್ ಇರುತ್ತೆ, ಒಂದ್ಸತಿ ಕೇಳಿಸ್ಕೊಬಿಡಿ ನೀವು.
Page three of six. To get a description of your current screen, open the TalkBack menu and select Describe Screen. TalkBack uses generative A I to summarize the content on the screen. Try it out now to find out what other content is shown on this screen.
Okay, ನಾವು ಮೊದಲು ನಮಗೆ ಡಿಸ್ಕ್ರೈಬ್ ಸ್ಕ್ರೀನ್ ಅಂತ ಇರಲಿಲ್ಲ. ಇವಾಗ ಡಿಸ್ಕ್ರೈಬ್ ಇಮೇಜ್ ಜೊತೆಗೆ ಡಿಸ್ಕ್ರೈಬ್ ಸ್ಕ್ರೀನ್ ಅಂತಲೂ ಸಿಗುತ್ತೆ. ಅದು ಎಲ್ಲಿರುತ್ತೆ ಅಂದರೆ ಫ್ರೆಂಡ್ಸ್, ನಾವು ಟಾಕ್ ಬ್ಯಾಕ್ ಮೆನ್ಯೂನ ಓಪನ್ ಮಾಡಿದ್ರೆ
TalkBack menu.
Des- describe image.
Describe image ಇದೆಯಲ್ಲ, ಅದ್ರ ನೆಕ್ಸ್ಟ್ ಕೆಳಗಡೆ ಡಿಸ್ಕ್ರೈಬ್ ಸ್ಕ್ರೀನ್ ಅಂತ ಸಿಗುತ್ತೆ ನೋಡಿ, ಡಿಸ್ಕ್ರೈಬ್ ಸ್ಕ್ರೀನ್ ಅಂತ ಸಿಗುತ್ತೆ.
Describe screen.
ಬೇಕಾದ್ರೆ ನಾ ಒಂದ್ಸತಿ ಡಿಸ್ಕ್ರೈಬ್ ಮಾಡಿಸಿ ತೋರಿಸ್ತೀನಿ ನೋಡಿ.
Describe describe screen.
Describe screen ಅಂತ ಇದೆ, ಇದು ಇವಾಗ ಡಿಸ್ಕ್ರೈಬ್ ಮಾಡ್ತೀನಿ. ಲಾಸ್ಟಲ್ಲಿ ಹೋಮ್ ಸ್ಕ್ರೀನಲ್ಲೂ ಕೂಡ ನಾನು ನಿಮಗೆ ಡಿಸ್ಕ್ರೈಬ್ ಮಾಡಿ ತೋರಿಸ್ತೀನಿ, ಆವಾಗ ಯಾವ ಥರ ಹೇಳುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ಇವಾಗ ಜಸ್ಟ್ ಒಂದು ಸ್ಯಾಂಪಲ್ಲಾಗಿ ಡಿಸ್ಕ್ರೈಬ್ ಮಾಡ್ತೀನಿ ನೋಡಿ.
Screen description.
Okay, ನಮಗೆ ಸ್ಕ್ರೀನ್ ಡಿಸ್ಕ್ರಿಪ್ಷನ್ ಅಂತ ಹೇಳ ಹೇಳುತ್ತೆ. ನೆಕ್ಸ್ಟು ಅದ್ರ ಬಗ್ಗೆ ಡೀಟೇಲ್ಸ್ ಇರುತ್ತೆ ಇಲ್ಲಿ ಕೆಳಗಡೆ.
Thumbs up. The screen shows a mobile app screen title quote describe screen quote and labeled as quote page three of six quote. It provides instructions on how to use TalkBack to get a description of the current screen. Below the text, there is a section with three tabs labeled quote donut, quote quote apple pie, quote and quote muffin, quote with the quote donut quote tab being selected. An image of two donuts is displayed below the tabs. At the bottom of the screen, there are two buttons labeled quote next quote and quote previous quote.
Okay friends, ಈ ಥರ ನಾವು ಡಿಸ್ಕ್ರೈಬ್ ಕೂಡ ನಾವು ಡಿಸ್ಕ್ರೈಬ್ ಮಾಡಿಸ್ಕೋಬೋದು. ಇಲ್ಲೂ ಕೂಡ ನಮಗೆ ಆಸ್ಕ್ ಜೆಮಿನೈ ಅಂತ ಸಿಗುತ್ತೆ. ಈ ಡಿಸ್ಕ್ರೈಬ್ ಸ್ಕ್ರೀನು ಮಾಡಿಸ್ಕೊಂಡಾಗ ಇನ್ನು ನಮಗೆ ಏನಾರ ಮಾಹಿತಿ ಬೇಕಂದರೆ ಆಸ್ಕ್ ಜೆಮಿನೈನ ಯೂಸ್ ಮಾಡಿಕೊಂಡು ಮಾಹಿತಿನ ತಿಳ್ಕೊಬೋದು friends.
Thumbs up. Thumbs down.
Thumbs up, thumbs down, ask Gemini ಅಂತ ಇಲ್ಲೂ ಕೂಡ ಸಿಗುತ್ತೆ.
Ask Gemini.
ಈ ಇಲ್ಲೂ ಕೂಡ ನಾವು ಜೆಮಿನೈನ ಯೂಸ್ ಮಾಡ್ಬೋದು.
Type question.
Type question type ಮಾಡಿಬಿಟ್ಟು ಕೂಡ ಕ್ವಶನ್ ಕೇಳ್ಬೋದು.
Close. Out of.
Close ಮಾಡೋಣ.
Describe screen.
Okay friends,
Selected. Apple pie. Muffin three of three. two sugar. Next. Out of grid pager.
okay next ಕೊಡೋಣ.
Table navigation.
Okay friends, table navigation is D it is a big update TalkBack ಸಿಕ್ಸ್ಟೀನಲ್ಲಿ. ನನ್ನ ಪ್ರ ನನ್ನ ಪ್ರಕಾರ ಇದು ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇದು ತುಂಬ ಯೂಸ್ ಆಗುತ್ತೆ friends. Table navigation Excel file ಇದ್ದವ್ರಿಗೆ ಯಾವ ಥರ ನಾವು ಲ್ಯಾಪ್ಟಾಪಲ್ಲಾಗಿರ್ಬೋದು, ಕಂಪ್ಯೂಟರ್ ಡೆಸ್ಕ್ಟಾಪಲ್ಲಾಗಿರ್ಬೋದು, ಹಾಗೆ ನಾವು ಒಂದು ಎಕ್ಸೆಲ್ ಫೈಲ್ನ ನ್ಯಾವಿಗೇಟ್ ಮಾಡ್ತಾಯಿದ್ದೋ ಆ ಥರ ಇವಾಗ ನಾವು ಫೋನಲ್ಲೂ ಯಾವ ಥರ ಎಕ್ಸೆಲ್ ಫೈಲ್ ಇದ್ದರೆ ನಾವು ನ್ಯಾವಿಗೇಟ್ ಮಾಡ್ಬೋದು. ಮೊದಲು ನಮಗೆ ಎಕ್ಸೆಲ್ ಫೈಲ್ ಇದ್ದರೆ ನ್ಯಾವಿಗೇಟ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಇವಾಗ ನಾವು ನ್ಯಾವಿಗೇಟ್ ಮಾಡ್ಕೋಬೋದು. ಯಾವ್ದಾದ್ರು ಎಕ್ಸೆಲ್ ಫೈಲ್ ಇದ್ರೂ ಟಾಕ್ ಬ್ಯಾಕ್ ಮೂಲಕ ರೋಸ್ ಕಾಲಮ್ ಅದನ್ನ ನ್ಯಾವಿಗೇಟ್ ಮಾಡ್ಬೋದು ಫ್ರೆಂಡ್ಸ್. ಓಕೆ, ಇಲ್ಲಿ ಸ್ಯಾಂಪಲ್ ಕೂಡ ಇಲ್ಲಿದೆ, ಅದನ್ನ ಯಾವ ಥರ ನ್ಯಾವಿಗೇಟ್ ಮಾಡೋದು ಅಂತಲೂ ನಾನು ನಿಮಗೆ ತಿಳಿಸ್ತೀನಿ. ಓಕೆ, ಇಲ್ಲಿ ಸ್ಯಾಂಪಲ್ ಕೂಡ ಇದೆ, ಅದನ್ನ ನಾನು ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಟೇಬಲ್ ನ್ಯಾವಿಗೇಷನ್ ಅನ್ನೋದು ಟಾಕ್ ಬ್ಯಾಕ್ ಸಿಕ್ಸ್ಟೀನಲ್ಲಿ ವೆರಿ ಇಂಪಾರ್ಟೆಂಟ್ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು.
Table navigation.
Okay, table navigation ಇಲ್ಲಿ ಸ್ವಲ್ಪ ಮಾಹಿತಿ ಇರುತ್ತೆ, ಟೇಬಲ್ ನ್ಯಾವಿಗೇಷನ್ ಯಾವ ಥರ ಯೂಸ್ ಮಾಡಬೇಕು ಅಂತ ಅದನ್ನ ನೀವು ಕೇಳಿಸ್ಕೊಳ್ಳಿ.
Page four of six. When using TalkBack in a table, you can use table navigation to move up, down, left and right. Make sure that you're in the rows and columns reading control while in a table, and swipe in the direction that you would like to go. To navigate normally, change to another reading control. You can also add rows and columns as separate reading controls in TalkBack settings greater than customize menus greater than customize reading controls. You can change this setting in TalkBack settings greater than advanced settings greater than automatically switch to table navigation reading control when entering a table. Try table navigation in this table colon.
Okay, ಇಲ್ಲಿ ಟೇಬಲ್ನ ಯಾವ ಥರ ಯೂಸ್ ಮಾಡಬೇಕು ಅಂತ ಡೀಟೇಲ್ಸಾಗಿ ಮಾಹಿತಿ ಇದೆ. ಆಲ್ಮೋಸ್ಟು ಎಕ್ಸೆಲ್ ಫೈಲ್ನ ನ್ಯಾವಿಗೇಟ್ ಮಾಡಿರೋರಿಗೆ ನಿಮ್ಗೆ ಗೊತ್ತಿರುತ್ತೆ ಯಾವ ಥರ ನಾವು ಸಿಸ್ಟಮಲ್ಲಿ ನ್ಯಾವಿಗೇಟ್ ಮಾಡ್ತಾಯಿದ್ದೋ ಅದೇ ಥರ ಇಲ್ಲಿ ನಾವು ನ್ಯಾವಿಗೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಸಜೆಷನ್ನು ಕೂಡ ಕೊಟ್ಟಿರ್ತಾರೆ. ನಾನು ನ್ಯಾವಿಗೇಟ್ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ.
Fruit, row one, column one, in grid three rows three columns.
ಅಲ್ಲಿ fruit ಕಾಲಮಲ್ಲಿ fruit ಇದೆ. ಇವಾಗ ನಾವು ನೆಕ್ಸ್ಟು ಫ್ರೂಟ್ ನೋಡಬೇಕಂದ್ರೆ ಇವಾಗ ಆ fruit next sorry ಆ Fruit Colour fruit colour.
Apple, row two, fruit, row one. Color, column two.
ಇವಾಗ ನಾನು ಲೆಫ್ಟ್ ಕಡೆ ರೈಟ್ ಕಡೆ ಸ್ವೈಪ್ ಮಾಡ್ತಾಯಿದ್ದೀನಿ.
Calories, column three.
Calorie ಇದು ಕಾಲಮಲ್ಲಿ ಕಾಲಮಲ್ಲಿ ಆ್ಯಡ್ ಮಾಡಿದ್ದಾರೆ.
No next column.
No next column ಅಷ್ಟೇ ಕಾಲಮ್ ಇರೋದು.
Color, fruit, column one. Fruit, co- Notif, Murphy C R. Decline. On, Sim one.
Okay, sorry friends, phone ಬಂದಿತ್ತು. ಇಲ್ಲಿ ನಾವು ಕಾಲಮಲ್ಲಿ ಏನೇನು ಆ್ಯಡ್ ಮಾಡಿದ್ದಾರೆ ಅಂತ ನಾನು ತೋರಿಸ್ತಿದ್ದೀನಿ.
Off, on, Sim. True color. Add icon, add open. Table navigation.
Okay, Fruit next colour calorie.
Color, fruit, column one. Color, column two. Calories, column three.
ಇದು ಲೆಫ್ಟ್ ಕಡೆ ಸ್ವೈಪ್ ಮಾಡಬೇಕಾಗುತ್ತೆ. ನಿಮಗೆ ಗೊತ್ತಿದೆ ಯಾವ ಥರ ನ್ಯಾವಿಗೇಟ್ ಮಾಡಿ ಯಾವ ಥರ ನ್ಯಾವಿಗೇಟ್ ಮಾಡ್ತಾಯಿದ್ರಿ ಅಂತ. ಆಲ್ಮೋಸ್ಟು ಸಹ ಎಕ್ಸೆಲ್ಲು ಕಂಪ್ಯೂಟರ್ ಕಲ್ತಿರೋರಿಗೆ ಇದು ಗೊತ್ತಿರುತ್ತೆ.
Color, fruit, column one.
ಹಾಂ ಓಕೆ, Fruit ಯಾವ ಫ್ರೂಟು ನೆಕ್ಸ್ಟ್ ನೋಡೋಣ. ಯಾವಾಗ ನಾವು ಸ್ವೈಪ್ ಒನ್ ಫಿಂಗರಿಂದ ಸ್ವೈಪ್ ಡೌನ್ ಮಾಡಬೇಕಾಗುತ್ತೆ. ಫ್ರೂಟಲ್ಲಿ ಯಾವ ಫ್ರೂಟ್ ಅಂತ ಆ್ಯಡ್ ಮಾಡಿದ್ದಾರೆ ನೋಡೋಣ.
Apple, row two.
Apple, ಈ ಆಪಲ್ಲು ಆಪ್ ಇವಾಗ ನಾವು ಲೆಫ್ಟ್ ಕಡೆ ಸ್ವೈಪ್ ಮಾಡಿದ್ರೆ ಕಲ್ಲರು, ಯಾವ colour?
Red, column two.
Red, ಕ ರೆಡ್ ಕಲರ್ ಇದೆ, ರೆಡ್ ಕಲರ್ ಇದೆ. Next ninety five calorie ಬಂದು ninety five calorie.
ninety-five, column three. Calories, row one. ninety-five, row two.
Next fruit ಯಾವುದಿದೆ ನೋಡೋಣ, ಅಷ್ಟೇ ನೋಡಿ.
No next column.
No next column. Next fruit ಯಾವುದಿದೆ ನೋಡೋಣ.
Red, apple, col, no previous column. Red, apple, column one.
okay, Next ಫ್ರೂಟ್ಸಲ್ಲಿ Banana, ಬನಾನಾದು banana.
Banana, row three.
Next swipe down ಮಾಡಿದೆ, ಅವಾಗ ಬನಾನಾ ಅಂತ ಹೇಳ್ತು. ಇವಾಗ ನಾನು ಲೆಫ್ಟ್ ಕಡೆ ಸ್ವೈಪ್ ಮಾಡಿದ್ರೆ, ಸಾರಿ ರೈಟ್ ಕಡೆ ಸ್ವೈಪ್ ಮಾಡಿದ್ರೆ ಬನಾನಾದು ಕಲರ್ ಯಾವುದು?
Yellow, column two.
Yellow. ಮತ್ತು ಅದ್ರದ್ದು one hundred Five calorie.
one hundred five, column three. ninety calories, row one.
ಎಷ್ಟು ಕ್ಯಾಲರಿ ಅಂದರೆ one hundred ninety five calorie. ಈ ಥರ ನಮಗೆ ನ್ಯಾವಿಗೇಟ್ ಮಾಡೋದು ಯಾವ ಥರ ಅಂತ ಒಂದು ಸ್ಯಾಂಪಲ್ಲು ನಮಗೆ ತೋರಿಸಿದ್ದಾರೆ ಅಷ್ಟೇ. ಇದು ಈ ಥರ ನಾವು ಯಾವ ಥರ ನಾವು ಲ್ಯಾಪ್ಟಾಪಲ್ಲಾಗಿರ್ಬೋದು, ಡೆಸ್ಕ್ಟಾಪಲ್ಲಾಗಿರ್ಬೋದು, ಎಕ್ಸೆಲ್ ಫೈಲ್ನ ನ್ಯಾವಿ ರೋಸ್ ಕಾಲಮ್ನ ಯಾವ ಥರ ನ್ಯಾವಿಗೇಟ್ ಮಾಡ್ತಾಯಿದ್ದೋ ಇವಾಗ ನಾವು ಟಾಕ್ ಬ್ಯಾಕಲ್ಲಿ ಕೂಡ ನ್ಯಾವಿಗೇಟ್ ಮಾಡ್ಬೋದು. ಆಮೇಲೆ ಇನ್ನೊಂದು ಅಪ್ಡೇಟ್ ಇದೆ, ಏನಾರ ನ್ಯಾವಿಗೇಟ್ ಇವಾಗ ಟೇಬಲ್ ನ್ಯಾವಿಗೇಷನ್ ಯಾವ್ದಾರ ಯೂಸ್ ಮಾಡ್ತಾ ಇದ್ದಾಗ ಬಂತು ಅಂದರೆ ಆಟೋಮೆಟಿಕ್ಕಾಗಿ ನಮಗೆ ಇಲ್ಲಿ ಟೇಬಲ್ ನ್ಯಾವಿಗೇಷನ್ ಇದೆ ಅಂತ ನಮಗೆ ಟಾಕ್ ಬ್ಯಾಕ್ ಅನೌನ್ಸ್ ಕೂಡ ಮಾಡುತ್ತೆ. ಆ ಅನೌನ್ಸ್ ಮಾಡೋಕ್ಕೆ ಒಂದು ಆಪ್ಷನ್ಸ್ ಇದೆ, ಅದನ್ನ ಆ್ಯಡ್ ಆನ್ ಮಾಡ್ಕೋಬೇಕಾಗುತ್ತೆ. ಅದು ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ.
Character. Apple. Red. ninety. Banana. Yellow. one hundred.
Next Okay, next ಏನು ಅಪ್ಡೇಟ್ ಇದೆ ಅಂತ ನೋಡೋಣ.
You can also. Next. Braille improvements.
Okay, Braille improvement ಇದೆ. ಬ್ರೈಲು ಟಾಕ್ ಬ್ಯಾಕಲ್ಲಿ ಯಾರು ಬ್ರೈಲ್ ಯೂಸ್ ಮಾಡ್ತಾಯಿದ್ರೆ ಅವ್ರಿಗೆ ಇಮ್ ಬ್ರೈಲ್ ಕೂಡ ಈ ಸಿಕ್ಸ್ಟೀನಲ್ಲಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಏನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಅಂತಲೂ ಒಂದು ಸತಿ ಕೇಳಿಸ್ಕೊಬಿಡಿ.
Braille improvements. Page five of six. You can now read system messages, like toasts or notifications, on your Braille display. When a message comes in, it will show up on your Braille display. You can dismiss the message by pressing dot eight or the routing buttons. To access messages that you've missed, press space and dots one, three, four, five, seven, eight for the notification history.
Okay, Braille ಕೂಡ ಈ ಸಿಕ್ಸ್ಟೀನಲ್ಲಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನೀವು ಕೂಡ ಯೂಸ್ ಮಾಡ್ಕೋಬೋದು. ಬ್ರೈಲ್ ಟಾಕ್ ಬ್ಯಾಕಲ್ಲಿ ಯಾರು ಬ್ರೈಲು ಯೂಸ್ ಮಾಡ್ತಾಯಿದ್ರೆ ಅದು ನಿಮಗೆ ಯೂಸ್ ಆಗುತ್ತೆ ನೋಡಿ. ನೆಕ್ಸ್ಟ್ ನೋಡೋಣ.
Next. Previous. Next.
Okay
Keyboard.
Okay keyboard ಕೀಬೋರ್ಡಲ್ಲೂ ಕೂಡ ನಮಗೆ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಅಂತ. ಅದು ಏನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಅಂತ ಒಂದು ಸತಿ ಕೇಳಿಸ್ಕೊಳ್ಳಿ.
Keyboard. Page six of six. You can now customize your keyboard shortcuts by using the search key as your TalkBack modifier key. Find the setting in settings greater than accessibility greater than TalkBack greater than settings greater than advanced settings greater than keyboard shortcuts.
Okay friends, ಕೀಬೋರ್ಡಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಇಲ್ಲಿ ನಮ್ಮ ಫೋನಲ್ಲಿ ಬರುತ್ತಲ್ಲ ಆ ಕೀಬೋರ್ಡ್ ಅಲ್ಲ, ನಾವೇನು ಅಡ್ವಾ ಏನು ನಾವು ಎಕ್ಸ್ಟ್ರಾ ಅಡಿಷ್ನಲ್ ಕೀಬೋರ್ಡ್ನ ಹಾಕೋತಾ ಇದ್ವಲ್ಲ ಆ ಕೀಬೋರ್ಡ್ನ ಅಬ್ ಅದಕ್ಕೆ ನಮಗೆ ಅಪ್ಡೇಟ್ ಮಾಡಿದ್ದಾರೆ. ಏನಂದರೆ
Quickly jump between visited links. Use modifier key plus V to go to the next visited link and modifier key plus shift plus V to go to the previous one.
ಏನಂದರೆ ಫ್ರೆಂಡ್ಸ್, ನಾವು ಹೊಸ್ದಾಗೆ ಕೀನ ಆ್ಯಡ್ ಮಾಡ್ಕೋಬೋದು. ಅಂದರೆ ಲಿಂಕ್ಗೆ ಒಂದೇ ಸತಿ ಲಿಂಕ್ಗೆ ಜಂಪ್ ಆಗೋ ಥರ ಹಾಗೆ ಹೊಸ ಒಂದು ಕೀನ ನಮಗೆ ಬೇಕಾದಂಗೆ ಸೆಟ್ ಮಾಡ್ಕೋಬೋದು ಅಡಿಷ್ನಲ್ ಕೀಬೋರ್ಡಲ್ಲಿ ಯೂಸ್ ಮಾಡುವಾಗ. ಅಡಿಷ್ನಲ್ ಕೀಬೋರ್ಡ್ ಮೊಬೈಲ್ಗೆ ಕನೆಕ್ಟ್ ಮಾಡ್ಕೊಂಡು ಯಾರು ಯೂಸ್ ಮಾಡ್ತಾ ಇರ್ತೀರ ಅವ್ರಿಗೆ ಇದು ತುಂಬ ಇಂಪ ಅಪ್ ಒಂದು ಬಿಗ್ ಅಪ್ಡೇಟ್ ಆಗಿರುತ್ತೆ.
View all TalkBack tutorials.
Okay, you all TalkBack tutorial ಇದೆ, ಇದನ್ನ ಕೂಡ ನೀವು ಇಲ್ಲಿ ಟಾಕ್ ಬ್ಯಾಕ್ ಬಗ್ಗೆ ನೀವು ತಿಳ್ಕೊಬೋದು, ವೀಡಿಯೋಗಳು ನೋಡಿ.
Finish.
Okay, finish ಇದೆ. ಫಿನಿಶ್ ಫ್ರೆಂಡ್ಸ್, ಇಷ್ಟು ಬಂದು ಟಾಕ್ ಬ್ಯಾಕ್ ಸಿಕ್ಸ್ಟೀನಲ್ಲಿ ಅಪ್ಡೇಟ್ ಆಗಿರೋದು. ಇವಾಗ Okay, table ನ್ಯಾವಿಗೇಷನ್ಗೆ ಒಂದು ಆಟೋಮೆಟಿಕ್ಕು ರೀಡ್ ಆಗೋ ಥರ ಒಂದು ಆಪ್ಷನ್ಸ್ ಇದೆ.
TalkBack settings.
ಅದು ಎಲ್ಲಿದೆ ಅಂತ ತೋರಿಸ್ಕೊಟ್ಬಿಡ್ತೀನಿ. ಏನಾರ ನೀವು ಯಾವ್ದಾರ ಪೇಜಲ್ಲಿರ್ಬೋದು, ಯಾವ್ದಾರ ವೆಬ್ಸೈಟಲ್ಲಿರ್ಬೋದು, ಅಲ್ಲಿ ಟೇಬಿ ಟೇಬಲ್ ನ್ಯಾವಿಗೇಷನ್ ಇದ್ದಾಗ ಅವಾಗ ನಮಗೆ ಆಟೋ ಆಟೋಮೆಟಿಕ್ಕಾಗಿ ಇಲ್ಲಿ ಟೇಬಲ್ ನ್ಯಾವಿಗೇಷನ್ ಇದೆ ಅಂತ ಹೇಳಬೇಕಲ್ಲ, ಅದರಿಂದ ಅಲ್ಲೊಂದು ಆಪ್ಷನ್ಸ್ ಇದೆ. ಅದನ್ನ ಆನ್ ಮಾಡಿಕೊಂಡ್ರೆ ನಮಗೆ ಅಲ್ಲೇನಾರು ಟೇಬಲ್ಸ್ ಏನಾರು ಇದ್ದಾಗ ನಮಗೆ ಅನೌನ್ಸ್ ಮಾಡುತ್ತೆ. ಅದೆಲ್ಲಿದೆ ಅಂತ ತೋರಿಸ್ಕೊಡ್ತೀನಿ. ಟಾಕ್ ಬ್ಯಾಕ್ ಸೆಟ್ಟಿಂಗ್ಸ್ನ ಓಪನ್ ಮಾಡಿದ್ದೀನಿ. ನೆಕ್ಸ್ಟ್ ಹಾಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊಬಂದರೆ
New feed, audio, text, verbosity, sound, and control, Custom, custom, custom menus nine of cover prop. Image and Braille key, Braille dis, general, advanced settings sixteen of twenty-one.
ಇಲ್ಲಿ ಇಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ಸ್ ಅಂತ ಇದೆ. ನಿಮ್ಮ ಟಾಕ್ ಬ್ಯಾಕ್ ಸೆಟ್ಟಿಂಗ್ಸಲ್ಲೂ ಕೂಡ ಅಡ್ವಾನ್ಸ್ ಸೆಟ್ಟಿಂಗ್ಸ್ ಅಂತ ಇರುತ್ತೆ. ಇದನ್ನ ಓಪನ್ ಮಾಡೋಣ. ಓಕೆ, ಇಲ್ಲಿ ನಾನು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊಬಂದರೆ
Advanced settings. Audio, speak passwords, controls, custom labels for single dash tab, element description, time format twelve. Reduce window and automatically switch to table navigation reading control when entering a table on nine of sixteen.
ಇಲ್ಲಿ ನೋಡಿ friends, automatically re table navigation reading control ಅಂತ ಇದೆಯಲ್ಲ, ಇದು ನಿಮ್ಮದ್ರಲ್ಲಿ ಆಫ್ ಇರುತ್ತೆ. ಆಫ್ ಮತ್ತು ಆನ್ ಮಾಡ್ಕೊಂಡು ಇದ್ರೆ ಆನ್ ಇರುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಯಾರು ಫಸ್ಟ್ ಟೈಮ್ ಇದು ನೋಡ್ತಾ ಇದ್ದೀರಾ, ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಒಳಗೆ ಬಂದು ಇಲ್ಲಿ ನಿಮ್ಗೆ ಆಫ್ ಇರುತ್ತೆ. ಇದನ್ನ ಆನ್ ಮಾಡಿಕೊಂಡ್ರೆ ನೀವೇನಾರು ವೆಬ್ಸೈಟಲ್ಲಿ ಯಾವ್ದಾರ ಆ್ಯಪ್ಸಲ್ಲಿ ಏನಾರ ಅಲ್ಲಿ ರೋಸ್ ಕಾಲಮ್ ಇದ್ದರೆ ಆವಾಗ ನಿಮಗೆ ಆಟೋಮೆಟಿಕ್ಕಾಗಿ ಅನೌನ್ಸ್ ಮಾಡುತ್ತೆ ಫ್ರೆಂಡ್ಸ್. ಇದು ಬಂದು ಟಾಕ್ ಬ್ಯಾಕ್ ಸಿಕ್ಸ್ಟೀನ್ ಅಪ್ಡೇಟ್ ಆಗಿರುತ್ತೆ ಫ್ರೆಂಡ್ಸ್. ಡಿಸ್ಕ್ರೈಬ್ ಸ್ಕ್ರೀನ್ನ ನಾನು ಬ್ಯಾಕ್ ಲಾಸ್ಟಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ನಾನು ಹೋಮ್ ಸ್ಕ್ರೀನ್ಗೆ ಬಂದ್ಬಿಟ್ಟು ಡಿಸ್ಕ್ರೈಬ್ ಸ್ಕ್ರೀನ್ನ ಒಂದು ಸತಿ ಡಿಸ್ಕ್ರೈಬ್ ಮಾಡ್ಸೋಣ, ಯಾವ ಥರ ಸ್ಕ್ರೀನ್ ಡಿಸ್ಕ್ರೈಬ್ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ.
Home.
Okay, ಇಲ್ಲಿ ನಾನು
Sys- search.
Okay ಇಲ್ಲಿ ನಾನು ಹೋ ಹೋಮ್ ಸ್ಕ್ರೀನಲ್ಲಿದ್ದೀನಿ, ನೋಡೋಣ ಡಿಸ್ಕ್ರೈಬ್ ಸ್ಕ್ರೀನ್ನ.
TalkBack menu. Describe screen.
ಡಿಸ್ಕ್ರೈಬ್ಸನ್ನ ಒಂದು ಸತಿ ನಾನು ಡಿಸ್ಕ್ರೈಬ್ ಮಾಡ್ಸೋಣ, ಯಾವ ಥರ ಹೇಳುತ್ತೆ ಅಂತ ತಿಳ್ಕೊಳ್ಳೋಣ.
Screen description. Thumbs up. The screen shows the quote all apps quote section of a phone, where apps are displayed as icons with their names underneath.
Okay
At the top is a search bar and quote manage quote option. The apps visible are colon add music to, Advanced Odd, Airtel, Airtel Alert, Amazon, Angel One, Assistant, Audio Lab, Auto T T S, A Z Screen Rec, Bank Passbook, Blah Blah Car, Blinkit, Buddy Up, Buhat, Calculator, Calendar, Camera, Canara E-Pass, Chrome, Clock, Contacts, Cricbuzz, C R I C F I T V, D B T, Dice Games, DigiLocker, and Drive. There is also a vertical list of letters from A to Z and hash on the right side of the screen.
Okay friends, screen ಡಿಸ್ಕ್ರಿಪ್ಷನ್ನ ಈ ಥರ ನಮಗೆ ಡಿಸ್ಕ್ರೈಬ್ ಮಾಡುತ್ತೆ. ಇದು ಬಂದು ಟಾಕ್ ಬ್ಯಾಕ್ ಸಿಕ್ಸ್ಟೀನ್ ಅಪ್ಡೇಟ್ ಆಗಿರುತ್ತೆ ಫ್ರೆಂಡ್ಸ್. ಟಾ ಇದ್ರ ಬಗ್ಗೆ ನಿಮಗೆ ಫುಲ್ಲು ಮಾಹಿತಿ ಇವಾಗ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಗೊತ್ತಾದರೆ ಈ ವಿಡಿಯೋಗೆ ನಿಮಗೆ ಈ ವಿಡಿಯೋಗೆ ಒಂದು ಲೈಕು, ಕಮೆಂಟ್, ಇನ್ನು ನಮ್ಮ ಚಾನಲ್ಗೆ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದು ವಾಟ್ಸಪ್ ಗ್ರೂಪ್ ಕೂಡ ಇದೆ. ನೀವೇನಾರ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕಂತ ಇಂಟ್ರೆಸ್ಟ್ ಇದ್ದರೆ ಸ್ಟಾರ್ಟಿಂಗಲ್ಲಿ ನನ್ನ ನಂಬರ್ ಎಲ್ಲಿರುತ್ತೆ ಆ ನಂಬರ್ಗೆ ಕಾಲು ಆರ್ ಮೆಸೇಜ್ ಮಾಡಿ ನಮ್ಮ ಗ್ರೂಪ್ ಕೂಡ ನೀವು ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಮಾಹಿತಿನ ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you, bye bye.